ಸಹನಾ ಮದುವೆಗೆ ಒಪ್ಪಿದಾಗಿನಿಂದ ಸಂಪತ್ಗೆ ದೊಡ್ಡ ಜವಾಬ್ದಾರಿ ಒಂದರಿಂದ ವಿಮುಖನಾದಂತಹ ಅನುಭವವಾಗುತ್ತಿತ್ತು. ಮದುವೆಗೆ ಕೇವಲ ಬೆರಳೆಣಿಕೆಯಷ್ಟು ದಿನಗಳು ಮಾತ್ರ ಉಳಿದಿದ್ದರಿಂದ ಇನ್ನು ಮುಂದೆ ತನ್ನ ಅಮ್ಮ ವೀಣಾ ಅವರು ಹೇಳಿದ ಹಾಗೆ ಮನೆಯವರಿಗೆಲ್ಲ ಮಗನ ಪ್ರೀತಿಯನ್ನು ಕೊಡಬೇಕು ಎಂದು ನಿರ್ಧಾರ ಮಾಡಿದ್ದ. ಅಂದು ಅಡುಗೆ ಮನೆಯಲ್ಲಿ ವತ್ಸಲಾ ಅವರು ಏನೋ ಕೆಲಸ ಮಾಡುತ್ತಿದ್ದಲ್ಲಿ ಬ್ಯುಸಿ ಇದ್ದರು. ಅವರಿರುವಲ್ಲಿಗೆ ಬಂದ ಸಂಪತ್ ಅವರನ್ನು ಹಿಂದಿನಿಂದ ತಬ್ಬಿ, ಅಮ್ಮ ಏನಾದರೂ ಸಹಾಯ ಮಾಡ್ಲಾ ಎಂದು ಕೇಳಿದಾಗ ವತ್ಸಲಾ ಅವರ ಕೈಗಳು ಸ್ತಬ್ಧವಾದವು. ಆಶ್ಚರ್ಯ, ಖುಷಿ, ಸಂತೋಷದಿಂದ ಅವರ ಕಣ್ಣುಗಳು ತುಂಬಿ ಬಂದಿದ್ದವು. ಇಷ್ಟು ದಿನ ತನ್ನ ಮಗ ಪೂರ್ತಿಯಾಗಿ ಬದಲಾಗಿ ಬಿಟ್ಟಿದ್ದಾನೆ, ದಿನದಲ್ಲಿ ಒಮ್ಮೆ ಕೂಡ ಪ್ರೀತಿಯಿಂದ ತನ್ನ ಜೊತೆ ಮಾತಾಡಲ್ಲ ಎಂದು ನೊಂದುಕೊಳ್ಳುತ್ತಿದ್ದ ಆ ತಾಯಿ ಜೀವಕ್ಕೆ ಇವತ್ತಿನ ಪ್ರಣಯ್ ನಡೆಯಿಂದ ಅದೆಷ್ಟೋ ಸಂತೋಷವಾಗಿತ್ತು. ಕೆಲಸ ಮಾಡುವುದನ್ನು ನಿಲ್ಲಿಸಿ ಅವನಿಂದ ಬಿಡಿಸಿಕೊಂಡು ಮುಂದೆ ತಿರುಗಿದವರು ಅವನ ಕೆನ್ನೆ ಮೇಲೆ ಕೈ ಇಟ್ಟು, ಇಷ್ಟು ದಿನ ಈ ನನ್ನ ಪ್ರಣಯ್ನ ಕಳ್ಕೊಬಿಟ್ಟಿದ್ದೆ ಅನ್ನಿಸ್ತಿತ್ತು ಗೊತ್ತಾ ಎಂದು ಭಾವುಕರಾಗಿ ಹೇಳಿದಾಗ ಸಂಪತ್ಗೆ ಒಂದು ರೀತಿಯ ತಳಮಳ, ತಲ್ಲಣವಾಗಿದ್ದಂತೂ ಸುಳ್ಳಲ್ಲ. ಆದರೂ ಅದನ್ನು ಅವರ ಮುಂದೆ ತೋರುಗೊಡದೆ, ಅದು ಅಮ್ಮ, ಇಷ್ಟು ದಿನ ಸ್ವಲ್ಪ ಕೆಲಸದ ಟೆನ್ಷನ್ನಲ್ಲಿ ಇದ್ದೆ, ಅದಕ್ಕೆ ಮನೆಯವರ ಜೊತೆ ಜಾಸ್ತಿ ಮಾತಾಡೋಕೆ ಆಗ್ತಾ ಇರಲಿಲ್ಲ, ಸಾರಿ ಅಮ್ಮ, ಬೇಜಾರು ಮಾಡ್ಕೋಬೇಡ ಎಂದು ಹೇಳಿ ಅವರನ್ನು ಸಮಾಧಾನ ಮಾಡೋಕೆ ನೋಡಿದ. ಬೇಜಾರೇನೂ ಇಲ್ಲ ಕಣೋ, ನಾನೂ ಹಾಗೆ ಅಂದುಕೊಂಡು ಸುಮ್ಮನಾಗಿದ್ದೆ ಎಂದವರು, ನೀನೇನು ಸಹಾಯ ಮಾಡೋದು ಬೇಡ, ನಾನು ಮಾಡ್ಕೋತೀನಿ, ನೀನು ಹೋಗು ಎಂದು ಮೃದುವಾಗಿ ಹೇಳಿದಾಗ, ಸರಿ, ಮೊದಲು ಊಟ ಮಾಡಿ ಆಮೇಲೆ ಕೆಲಸ ಮಾಡು ಅಮ್ಮ ಎಂದು ಮುಗುಳು ನಕ್ಕು ಹೇಳಿ ಅಲ್ಲಿಂದ ಹೋಗಿದ್ದನು. ಅಂದು ರಾತ್ರಿಯ ವೇಳೆ ಎಲ್ಲರೂ ಊಟಕ್ಕೆ ಕುಳಿತಿರುವ ಸಮಯದಲ್ಲಿ, ಅಜ್ಜಿ, ನಾವು ಚಿಕ್ಕೋರಿರುವಾಗ ಹೊರಗಡೆ ಬೆಳದಿಂಗಳ ಬೆಳಕಿನಲ್ಲಿ ನಮ್ಮೆಲ್ಲರಿಗೂ ಕೈ ತುತ್ತು ಕೊಡ್ತಾ ಇದ್ಯಲ್ಲ, ಹಾಗೆ ಇವತ್ತು ಕೂಡ ಕೊಡಜ್ಜಿ, ನಿನ್ನ ಕೈ ತುತ್ತು ತಿಂದು ವರ್ಷಗಳೇ ಆಗಿದೆ ಎಂದು ಹೇಳಿದನು ಸಂಪತ್. ಅವನ ಮಾತಿಗೆ ನಕ್ಕ ಅಜ್ಜಿ, ಆಗ ನೀವೆಲ್ಲ ಚಿಕ್ಕವರು, ಊಟ ಸರಿಯಾಗಿ ತಿಂತಾ ಇರಲಿಲ್ಲ ಅಂತ ಹಾಗೆ ಹೊರಗಡೆ ಕುಳಿತು ಚಂದಮಾಮ ತೋರಿಸಿ ಕತೆ ಹೇಳುತ್ತಾ ತುತ್ತು ಕೊಡುತ್ತಿದ್ದೆ. ಆದರೆ ಈಗ ನೀವೆಲ್ಲ ದೊಡ್ಡವರಾಗಿದ್ದೀರಲ್ಲ ಎಂದು ಹೇಳಿ ನಕ್ಕಾಗ ಅಜ್ಜಿ, ಪ್ರಣಯ್ ಹೇಳ್ತಾ ಇರೋದು ಸರಿ ಇದೆ. ನಾವು ನಿನಗೆ ಈಗಲೂ ಕೂಡ ಚಿಕ್ಕ ಮಕ್ಕಳೇ. ಇವತ್ತು ಚಿಕ್ಕವರು ದೊಡ್ಡವರು ಅನ್ನೋ ಭೇದ ಭಾವ ಇಲ್ಲದೆ ಎಲ್ಲರಿಗೂ ನೀನೇ ಕೈ ತುತ್ತು ಕೊಡು ಎಂದು ನೀತು ಕೂಡ ಅವನ ಮಾತನ್ನು ಅನುಸರಿಸಿದಳು. ಮಿಕ್ಕವರ ಅಭಿಪ್ರಾಯ ಕೂಡ ಅದೇ ಆಗಿದ್ದರಿಂದ ಜಾನಕಮ್ಮನವರು ಕೂಡ ಒಪ್ಪಿಕೊಂಡಿದ್ದು. ಮನೆಯ ಅಂಗಳದಲ್ಲಿ ಎಲ್ಲರೂ ಕುಳಿತುಕೊಳ್ಳಲು ಅನುವಾಗುವ ಹಾಗೆ ದೊಡ್ಡದಾದ ಚಾಪೆಯನ್ನು ಹಾಸಿ ಮಧ್ಯದಲ್ಲಿ ಜಾನಕಮ್ಮ ಕುಳಿತರೆ ಸಕ್ಕರೆಯ ಸುತ್ತ ಇರುವೆಗಳು ಸುತ್ತುವರಿಯುವ ಹಾಗೆ ಮನೆಯವರೆಲ್ಲ ಅವರ ಸುತ್ತ ಕುಳಿತರು. ಒಂದು ದೊಡ್ಡದಾದ ಬೋಸಿಯಲ್ಲಿ ಅನ್ನ ಕಲಸಿ ಕೈನಲ್ಲಿ ಉಂಡೆಯ ಹಾಗೆ ಮಾಡಿದರೆ ಎಲ್ಲರೂ ಅವರ ಮುಂದೆ ತುತ್ತಿಗಾಗಿ ಕೈ ಚಾಚಿದರು. ಪ್ರಣಯ್, ಜೀವನ್, ಸಹನಾ, ನೀತು, ರಕ್ಷಿತಾ ಮಾತ್ರ ಕೈ ತುತ್ತು ಕೊಡದೆ ವತ್ಸಲ, ನಾರಾಯಣ, ಗಾಯತ್ರಿ, ಜನಾರ್ದನ್, ಮಾಲತಿ, ರವಿ ಹಾಗೂ ನರಸಿಂಹಯ್ಯ ಅವರಿಗೂ ಕೂಡ ಕೈ ತುತ್ತು ಕೊಟ್ಟಿತ್ತು ಅಜ್ಜಿ. ಹಾಡು, ಹರಟೆ, ಮೋಜು ಮಸ್ತಿಯ ಜೊತೆಗೆ ಅಂದಿನ ರಾತ್ರಿ ಸದ್ದಿಲ್ಲದ ಹಾಗೆ ಕಳೆದು ಹೋಗಿತ್ತು. ನೋಡ ನೋಡುತ್ತಿದ್ದ ಹಾಗೆ ಒಂದು ವಾರ ಕಳೆದು ಹೋಗುವುದರ ಜೊತೆಗೆ ಮದುವೆ ದಿನ ಕೂಡ ಬಂದೇ ಬಿಟ್ಟಿತ್ತು. ಮನೆಯವರ ಮನಸ್ಸಲ್ಲಿ ಸಂಭ್ರಮ ಸಡಗರ ಮನೆ ಮಾಡಿತ್ತು. ಮದುವೆಯ ಹಿಂದಿನ ದಿನವೇ ಎಲ್ಲರೂ ಮಂಟಪಕ್ಕೆ ಬಂದು ಅರಿಶಿನ ಹಾಗೂ ಬಳೆ ಶಾಸ್ತ್ರ ಕೂಡ ಮಾಡಿ ಮುಗಿಸಿದ್ದರು. ಬಹಳ ವಿಜೃಂಭಣೆಯಿಂದ ಮದುವೆ ಮಂಟಪ ಸಜ್ಜಾಗಿತ್ತು. ಮದುವೆಗೆ ಎಂದು ಕರೆದಿದ್ದ ನೆಂಟರಿಷ್ಟರೆಲ್ಲ ಅದಾಗಲೇ ಒಬ್ಬೊಬ್ಬರೇ ಬರಲು ಆರಂಭಿಸಿದ್ದರು. ಮನೆಯ ಪ್ರತಿಯೊಬ್ಬರೂ ಕೂಡ ಅದಾಗಲೇ ಸುಂದರವಾಗಿ ಅಲಂಕಾರ ಮಾಡಿಕೊಂಡು ಪುರೋಹಿತರು ಹೇಳುವ ಕೆಲಸವನ್ನು ಮಾಡೋದರಲ್ಲಿ ಬ್ಯುಸಿಯಾಗಿದ್ದರು. ಸಂಪತ್, ವೀಣಾ ಅವರು ಕೂಡ ತಮ್ಮ ಯೋಚನೆಯೆಲ್ಲವನ್ನೂ ಸದ್ಯಕ್ಕೆ ಪಕ್ಕಕ್ಕೆ ಇಟ್ಟು ಇದು ತಮ್ಮ ಮನೆಯ ಮದುವೆ ಎನ್ನುವ ಹಾಗೆ ಮದುವೆ ಕೆಲಸಗಳಲ್ಲಿ ಭಾಗವಹಿಸುತ್ತಿದ್ದರು. ಬಿಳಿ ರೇಷ್ಮೆ ಪಂಚೆ, ಬಿಳಿ ಶರ್ಟ್ ಮತ್ತು ಶಲ್ಯ ಹಾಕಿ ತಲೆಗೆ ಪೇಟ ತೊಟ್ಟಿದ್ದ ಆಕಾಶ್ ಮದುವೆ ಗಂಡಿನ ಅಲಂಕಾರದಲ್ಲಿ ಬಹಳ ಸುಂದರವಾಗಿ ಕಾಣುತ್ತಿದ್ದ. ಕೊನೆಗೂ ಸಹನಾ ಈ ಮದುವೆಗೆ ಒಪ್ಪಿ ಅವಳನ್ನೇ ಮದುವೆಯಾಗುತ್ತಿರುವ ತೃಪ್ತಿ ಅವನ ಮನದಲ್ಲಿ ಇತ್ತು. ಹಸೆಮಣೆಯ ಮೇಲೆ ಕುಳಿತು ಪುರೋಹಿತರು ಹೇಳುವ ಶಾಸ್ತ್ರಗಳು ಚಾಚೂ ತಪ್ಪದೆ ಮಾಡುತ್ತಿದ್ದ. ಅಷ್ಟರಲ್ಲಿ ಪುರೋಹಿತರು ಮದುಮಗಳನ್ನು ಕರೆದುಕೊಂಡು ಬನ್ನಿ ಎಂದು ಹೇಳಿದಾಗ ನೀತು ಹಾಗೂ ರಕ್ಷಿತಾ ಇಬ್ಬರೂ ಕೂಡ ಸಹನಾ ಇದ್ದ ಕೋಣೆಗೆ ಓಡಿದರು ಅವಳನ್ನು ಕರೆತರಲು. ಹಸಿರು ಬಣ್ಣದ ದುಬಾರಿ ಸೀರೆ ಉಟ್ಟು ಹಸಿರು ಬಣ್ಣದ ದುಬಾರಿ ಧಾರೆ ಸೀರೆ ಉಟ್ಟು, ಕಿವಿಗೆ ಜುಮುಕಿ, ಬೈತಲೆ ಬೊಟ್ಟು, ಕತ್ತಿಗೆ ನೆಕ್ಲೆಸ್, ಲಾಂಗ್ ಚೈನ್, ಸೊಂಟಕ್ಕೆ ಡಾಬು, ತೋಳಬಂದಿ, ಕೈ ತುಂಬ ಕಪ್ಪು ಬಳೆಗಳನ್ನು ತೊಟ್ಟು ಅವುಗಳ ಹಿಂದೆ ಮುಂದೆ ಚಿನ್ನದ ಬಳೆಗಳನ್ನು ಹಾಕಿ, ತಲೆಗೆ ಮೊಗ್ಗಿನ ಜಡೆ ಹಾಕಿ ಹಿತಮಿತವಾದ ಮೇಕಪ್ನಲ್ಲಿ ದಂತದ ಗೊಂಬೆಯ ಹಾಗೆ ಕಾಣುತ್ತಿದ್ದಳು ಸಹನಾ. ಆದರೆ ಮುಖ್ಯವಾಗಿ ಬೇಕಾಗಿದ್ದ ನಗು ಎನ್ನುವ ಒಡವೆಯೇ ಮಾಯವಾಗಿತ್ತು ಅವಳಲ್ಲಿ. ಹಾಗೆ ಇವತ್ತು ತನ್ನ ಮದುವೆ ಅನ್ನೋ ಸಂಭ್ರಮವಾಗಲಿ, ಮದುವೆ ಹೆಣ್ಣಿಗೆ ಇರಬೇಕಾದ ಲಜ್ಜೆಯಾಗಲಿ ಯಾವುದೂ ಇರಲಿಲ್ಲ. ಅವಳನ್ನು ನೋಡಿದ ನೀತು ತನ್ನ ಕೈನಲ್ಲೇ ಅವಳಿಗೆ ನೊಟಿಕೆ ತೆಗೆದು, ಲೇ ಸಹನಾ, ಸಖತ್ತಾಗಿ ಕಾಣ್ತಾ ಇದ್ದೀಯ ಕಣೆ, ನೀನು ಇಷ್ಟು ಚೆನ್ನಾಗಿ ಕಾಣ್ತೀಯ ಅನ್ನೋದು ಇವತ್ತೇ ನೋಡು ಗೊತ್ತಾಗಿದ್ದು. ಈ ಥರ ಆಕಾಶ್ ಬಾವ ಏನಾದರೂ ನಿನ್ನ ನೋಡಿದರೆ ತಾಳಿ ಕಟ್ಟೋದನ್ನೇ ಮರೆತು ಹಾಗೇ ನೋಡ್ತಾ ಉಳಿದು ಬಿಡ್ತಾರೆ ಅನ್ನಿಸುತ್ತೆ ನೋಡು ಎಂದು ಅವಳನ್ನು ರೇಗಿಸುವ ಹಾಗೆ ಹೇಳಿದಾಗ ತೋರಿಕೆಯ ತುಟಿ ಬೀರಿದಳು ಸಹನಾ. ಆಗ ರಕ್ಷಿತಾ, ಹೆಲೋ ಮೇಡಮ್, ಅವರನ್ನು ರೇಗಿಸಿದ್ದು ಸಾಕು, ಮೊದಲು ನನಗೊಂದು ವಿಷಯ ಹೇಳು, ಮದುವೆ ಇರೋದು ಸಹನಾದ ಅಥವಾ ನಿಂದ ಎಂದವಳ ಮಾತಿಗೆ, ಈಗ ಈ ಅನುಮಾನ ಯಾಕೆ ಬಂತು ನಿನಗೆ ಎಂದು ಅರ್ಥ ಆಗದೆ ಕೇಳಿದಳು. ಮತ್ತಿನ್ನೇನು, ಸಹನಾಗಿಂತ ಜಾಸ್ತಿ ನೀನೇ ಚೆನ್ನಾಗಿ ರೆಡಿಯಾಗಿದ್ದೀಯಲ್ಲ, ಅಷ್ಟಕ್ಕೂ ನೀನು ಉಟ್ಟಿರೋ ಸೀರೆ ಯಾವುದು? ನಾವು ಮದುವೆಗೆ ಅಂತ ತಗೊಂಡ ಸೀರೆ ಇದಲ್ಲವಲ್ಲ ಎಂದು ಅನುಮಾನದಲ್ಲಿಯೇ ಕೇಳಿದಳು. ಅಂದು ನೀತು ಸಂಪತ್ ಬೆಂಗಳೂರಿನಲ್ಲಿ ಇದ್ದಾಗ ತನಗೆ ಅಂತ ಏನಾದರೂ ತಗೊಂಡು ಬಾ ಎಂದು ಹೇಳಿದ್ದಕ್ಕೆ ಅವಳಿಗಾಗಿ ಮೆರೂನ್ ಬಣ್ಣದ ಹೊಸ ದುಬಾರಿ ರೇಷ್ಮೆ ಸೀರೆಯನ್ನು ತಂದುಕೊಟ್ಟಿದ್ದ. ಅದೇ ಸೀರೆಯನ್ನು ಇಂದು ಉಟ್ಟಿದ್ದಕ್ಕೆ ಮದುವೆ ಹೆಣ್ಣಿಗಿಂತಲೂ ಸುಂದರವಾಗಿ ಕಾಣುತ್ತಿದ್ದಳು. ಹಾಗಾಗಿ ರಕ್ಷಿತಾ ಈ ರೀತಿ ಹೇಳಿದಳು. ಇದು ತನಗೆ ಎಂದು ಪ್ರಣಯ್ ಕೊಟ್ಟಿದ್ದು ಎಂದು ಹೇಳೋಕೆ ಅದ್ಯಾಕೋ ಅವಳಿಗೆ ಇಷ್ಟ ಆಗಲಿಲ್ಲ. ಹಾಗಾಗಿ, ಏ ನೀನು ಸರಿಯಾಗಿ ನೋಡಲಿಲ್ಲ ಕಣೆ, ಬಟ್ಟೆ ತೆಗೆಯೋಕೆ ಹೋದಾಗಲೇ ಈ ಸೀರೆನೂ ತುಂಬ ಇಷ್ಟ ಆಯಿತು ಅಂತ ಅವುಗಳ ಜೊತೆ ಇದನ್ನು ತಗೊಂಡೆ ಎಂದಳು ಅವಳ ಕಣ್ತಪ್ಪಿಸಿ. ಆದರೆ ಇದು ತುಂಬ ದುಬಾರಿ ಸೀರೆ ಅನ್ನಿಸುತ್ತಿದೆ ಎಂದು ಹೇಳಲು ಹೊರಟ ರಕ್ಷಿತಾಳ ಮಾತನ್ನು ಅರ್ಧಕ್ಕೆ ತಡೆದ ನೀತು, ಹೇ ಮೊದಲು ನಿನ್ನ ಪ್ರಶ್ನೆಗಳನ್ನು ನಿಲ್ಲಿಸು, ಅಲ್ಲಿ ಪುರೋಹಿತರು ಹೆಣ್ಣನ್ನು ಕರ್ಕೊಂಡು ಬನ್ನಿ ಅಂತ ಆಗ್ಲಿಂದ ಬಡ್ಕೊತಾ ಇದ್ದಾರೆ, ನೀನು ಹೀಗೆ ಪ್ರಶ್ನೆ ಕೇಳ್ಕೊಂಡು ನಿಂತಿದ್ರೆ ಮುಹೂರ್ತ ಮೀರೋಗುತ್ತೆ ಅಷ್ಟೇ, ನಡಿ ಬೇಗ ಎಂದು ಹೇಳುವ ಮೂಲಕ ಅವಳ ಮಾತಿಗೆ ಬ್ರೇಕ್ ಹಾಕುವಲ್ಲಿ ಯಶಸ್ವಿಯಾಗಿದ್ದಳು ನೀತು. ಸಹನಾ ಬಂದು ಆಕಾಶ್ ಮುಂದೆ ಕುಳಿತುಕೊಂಡಳು. ಇಬ್ಬರ ನಡುವೆ ಅಂತರ್ಪಟವನ್ನು ಹಿಡಿಯಲಾಗಿತ್ತು. ಆಕಾಶ್ ಮದುವೆ ಹೆಣ್ಣಿನ ಅಲಂಕಾರದಲ್ಲಿ ಇದ್ದ ಸಹನಾಳನ್ನು ಯಾವಾಗ ನೋಡುತ್ತೀನೋ ಎಂಬ ಕಾತುರತೆಯಿಂದ ಕಾಯುತ್ತಿದ್ದ. ನಂತರ ಪುರೋಹಿತರು ಹೇಳುವ ಶಾಸ್ತ್ರಗಳನ್ನು ಮಾಡಲು ಇಬ್ಬರು ಆರಂಭಿಸುತ್ತಾರೆ. ಕೆಲವು ಶಾಸ್ತ್ರಗಳ ನಂತರ ಇಬ್ಬರ ತಲೆಯ ಮೇಲೆ ಮತ್ತೊಬ್ಬರು ಜೀರಿಗೆ ಬೆಲ್ಲವನ್ನು ಸುರಿದುಕೊಂಡ ನಂತರ ಇಬ್ಬರ ನಡುವೆ ಇದ್ದ ಅಂತರ್ಪಟ ಸರಿಯಿತು.
ಹಾಗೆ ಸರಿದ ಕೂಡಲೇ ತನ್ನ ಎದುರು ಮದುವೆ ಹೆಣ್ಣಿನ ಅಲಂಕಾರದಲ್ಲಿ ದಂತದ ಗೊಂಬೆಯಂತೆ ಕಾಣುತ್ತಿದ್ದ ಸಹನಾಳನ್ನು ನೋಡಿ ನಿಂತಲ್ಲೇ ಕಳೆದು ಹೋಗಿದ್ದ ಆಕಾಶ್. ಆದರೆ ಸಹನಾ ಮಾತ್ರ ಬಗ್ಗಿಸಿದ ತಲೆಯನ್ನು ಮೇಲೆ ಎತ್ತುವ ಸಾಹಸ ಕೂಡ ಮಾಡಲಿಲ್ಲ. ಮತ್ತೊಂದು ಕಡೆ ಸಹನಾ ಪಕ್ಕದಲ್ಲಿ ನಿಂತಿದ್ದ ನೀತುವನ್ನು ನೋಡಿ ಸಂಪತ್ ಕೂಡ ತನ್ನ ಎದೆಯ ಮೇಲೆ ಕೈ ಇಟ್ಟುಕೊಂಡಿದ್ದ. ಮದುವೆ ಓಡಾಟದಲ್ಲಿ ಇಷ್ಟು ಹೊತ್ತು ಅವಳನ್ನು ಸರಿಯಾಗಿ ನೋಡಿಯೇ ಇರಲಿಲ್ಲ ಅವನು. ತಾನು ಕೊಡಿಸಿದ ಸೀರೆ ಉಟ್ಟು ಅಪ್ಸರೆಯ ಹಾಗೆ ಕಾಣುತ್ತಿದ್ದ ತನ್ನವಳನ್ನು ಎಷ್ಟು ನೋಡಿದರೂ ಸಾಲದು ಎನ್ನುವ ಹಾಗೆ ನೋಡುತ್ತಿದ್ದ. ಅಚಾನಕ್ಕಾಗಿ ನೀತುವಿನ ದೃಷ್ಟಿ ಕೂಡ ಸಂಪತ್ ಮೇಲೆ ಹರಿಯಿತು. ಒಂದು ಕ್ಷಣ ಇಬ್ಬರ ಕಣ್ಣೋಟ ಕೂಡ ಬೆರೆತವು. ತನ್ನ ಕಡೆ ಮೆಚ್ಚುಗೆಯ ನೋಟ ಬೀರುತ್ತಿದ್ದ ಪ್ರಣಯ್ ನೋಟಕ್ಕೆ ಜಾಸ್ತಿ ಸಮಯ ನೋಟ ಬೆರೆಸಲು ಆಗದೆ ತಲೆ ತಗ್ಗಿಸಿದವಳ ಕೆನ್ನೆಗಳು ಕೆಂಪಾಗಿದ್ದವು. ವಿಪರ್ಯಾಸ ಎಂದರೆ ಜೀವನ್ ಕೂಡ ನೀತುವಿನ ಅಂದಕ್ಕೆ ಮಾರು ಹೋಗಿ ನಿಂತ ಜಾಗದಲ್ಲಿಯೇ ಕಲ್ಲಿನ ಹಾಗೆ ಅಲುಗಾಡದೆ ಅವಳನ್ನೇ ನೋಡುತ್ತಾ ನಿಂತಿದ್ದನು. ತಮ್ಮದೇ ಲೋಕದಲ್ಲಿ ಕಳೆದು ಹೋಗಿದ್ದವರನ್ನು ಎಚ್ಚರಿಸಿದ್ದು ಹುಡುಗ ಹುಡುಗಿ ಹಾರ ಬದಲಾಯಿಸಿಕೊಳ್ಳಿ ಎನ್ನುವ ಪುರೋಹಿತರ ಧ್ವನಿ. ಒಬ್ಬರಿಗೊಬ್ಬರು ಹಾರ ಬದಲಾಯಿಸಿಕೊಂಡ ನಂತರ ಹಸೆಮಣೆ ಮೇಲೆ ಅಕ್ಕಪಕ್ಕ ಕುಳಿತುಕೊಂಡರು. ನಂತರ ತೆಂಗಿನಕಾಯಿಯ ಮೇಲೆ ಇದ್ದ ಅರಿಶಿನ ದಾರದ ಚಿನ್ನದ ಮಂಗಳಸೂತ್ರವನ್ನು ಎಲ್ಲರ ಕೈನಲ್ಲೂ ಮುಟ್ಟಿಸಿಕೊಂಡು ಬಂದು ಎದುರಿಗೆ ಇಟ್ಟರು. ಪುರೋಹಿತರು ಹೇಳಿದ ಶಾಸ್ತ್ರಗಳನ್ನು ಮಾಡುತ್ತಿದ್ದ ಸಹನಾಳ ಕೈ ನಡುಗುತ್ತಿತ್ತು. ಅವಳ ಎದೆ ಬಡಿತ ಇನ್ನೇನು ಪಕ್ಕದಲ್ಲಿ ಕುಳಿತಿದ್ದ ಆಕಾಶ್ಗೂ ಸಹ ಕೇಳಿಸುತ್ತದೆಯೇನೋ ಎನ್ನುವಷ್ಟು ಜೋರಾಗಿ ಬಡಿದುಕೊಳ್ಳುತ್ತಿತ್ತು. ಈಗಲೂ ಸಹ ಅವಳಿಗೆ ಈ ಮದುವೆ ಆಗಲು ಮನಸ್ಫೂರ್ತಿಯಾಗಿ ಒಪ್ಪಿಗೆ ಇರಲಿಲ್ಲ. ತಲೆ ಎತ್ತಿ ತನ್ನ ಮನೆಯವರು ಕುಳಿತಿರುವ ಕಡೆಗೊಮ್ಮೆ ದಿಟ್ಟಿಸಿ ನೋಡಿದಳು. ಅವರು ಎಲ್ಲರ ಮುಖದಲ್ಲೂ ಇದ್ದ ಖುಷಿಯೇ ಹೇಳುತ್ತಿತ್ತು ಈ ಮದುವೆಯಿಂದ ಅವರಿಗೆಲ್ಲ ಎಷ್ಟು ಸಂತೋಷವಾಗಿದೆ ಎನ್ನುವುದನ್ನು. ಪುರೋಹಿತರು ಗಟ್ಟಿಮೇಳ ಎಂದು ಹೇಳಿದ ಕೂಡಲೇ ತಾಳಿಯನ್ನು ಕೈಗೆ ತೆಗೆದುಕೊಂಡು ಆಕಾಶ್ ಒಮ್ಮೆ ಸಹನಾಳ ಕಡೆ ನೋಡಿ, ರೀ ಸಹನಾ, ನಿಮ್ಮ ಒಪ್ಪಿಗೆ ಇದ್ದರೆ ನಾನು ಮುಂದುವರಿಯಬಹುದಾ ಎಂದು ಅವಳ ಕಿವಿಯ ಹತ್ತಿರ ಬಾಗಿ ಕೇಳಿದ. ಅವನು ಹಾಗೆ ಕೇಳುತ್ತಿದ್ದ ಹಾಗೆ ಅವನ ಕಡೆ ತಿರುಗಿ ಅವನ ಮುಖ ನೋಡಿದಳು. ಅವನು ಕಣ್ಣಿನಲ್ಲಿಯೇ ತಾಳಿ ಕಟ್ಟಲು ಮತ್ತೊಮ್ಮೆ ಒಪ್ಪಿಗೆ ಕೇಳಿದಾಗ ಕಣ್ಣು ಮುಚ್ಚಿ ದೀರ್ಘ ಶ್ವಾಸ ತೆಗೆದುಕೊಂಡು ಹ್ಞೂ ಎನ್ನುವ ಹಾಗೆ ತಲೆಯಾಡಿಸಿ ಒಪ್ಪಿಗೆ ಸೂಚಿಸಿದ ನಂತರ ಆಕಾಶ್ ಹೆಸರಿನ ಮಂಗಳಸೂತ್ರ ಸಹನಾಳ ಎದೆಯ ಮೇಲೆ ರಾರಾಜಿಸುತ್ತಿತ್ತು. ಮುಂದುವರಿಯುವುದು.